Hi hello my dear friends, ಈ ಬೇಸಿಗೆಯಲ್ಲಿ ದೇಹಕ್ಕೆ ತಂಪು ಕೊಡುವ ಮತ್ತು ಶಕ್ತಿ ಕೊಡುವಂತಹ ಒಂದು ಸಖತ್ ಟೇಸ್ಟಿಯಾಗಿ ಡ್ರೈ ಫ್ರೂಟ್ ಮಿಲ್ಕ್ ಶೇಕನ್ನು ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡೋಣ. ಆಲ್ರೆಡಿ ನಾನು ಒಂದು ವೀಡಿಯೋ ತೋರಿಸಿದ್ದೀನಿ, ಬಟ್ ಇದು ಒಂದು ಸತಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ, ಡ್ರೈ ಫ್ರೂಟ್ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಕ್ಕೆ ನಾವು ಡ್ರೈ ಫ್ರೂಟ್ಸ್ ಆದಂಥ ಪಿಸ್ತಾ, ಬಾದಾಮ್ ಮತ್ತು ಪಂಪ್ಕಿನ್ ಸೀಡ್ಸು, ಗೋಡಂಬಿ, ಗ್ರೇಪ್ಸು ಇದೆಲ್ಲ ತೊಗೊಂಡು ನೆನೆಸ್ಕೋಬೇಕಾಗುತ್ತೆ. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇದ್ದರೆ ಅದನ್ನು ತೊಗೊಳ್ಳಿ. ಇನ್ನು ಅಂಜೂರ ಮತ್ತು ಖರ್ಜೂರ ಅದೆಲ್ಲ ನಾನು ತೊಗೋಬೇಕಾಗುತ್ತೆ. ನೀವು ಅದು ಖರ್ಜೂರ ನಾನು ಸ್ವಲ್ಪ ಬೇರೆದೇ ಹಾಕ್ಕೊಳ್ತಾಯಿದ್ದೀನಿ, ಅಂದರೆ ಫ್ರೆಶ್ ಸಿಗುತ್ತಲ್ಲ ಆ ಥರದ್ದು ಹಾಕ್ತಾಯಿದ್ದೀನಿ. ಡ್ರೈ ಆಗಿರೋದಾದರೆ ಇದನ್ನು ನೆನೆಯೋಕ್ಕಿಡಿ. ಇದರಲ್ಗೇ ಸ್ವಲ್ಪ ಸಬ್ಜಾ ಸೀಡ್ಸ್ ಬರುತ್ತಲ್ಲ, ಅದನ್ನು ನೆನೆಯೋಕೆ ಇಟ್ಟಿದ್ದೀನಿ ನೋಡಿ. ನೀವು ಇದಕ್ಕೆ ಮತ್ತು ಅಂಜೂರ ಇದ್ರೂ ಸೇರಿಸ್ಕೊಳ್ಳಿ. ಇವಾಗ ಇದಕ್ಕೆ ನೋಡಿ ಖರ್ಜೂರನ ಸೇರಿಸ್ತಾ ಇದ್ದೀನಿ ನಾನು. ಇದೆಲ್ಲ ಒಂದು ತ್ರೀ ಅವರ್ಸ್ ಆದರೂ ಚೆನ್ನಾಗಿ ನೆನಿಬೇಕಾಗುತ್ತೆ. ನೆಂದ ನಂತರ ಇದಕ್ಕೆ ನಾವು ಸ್ವಲ್ಪ ಬೆಲ್ಲ, ಸಕ್ಕರೆನೂ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ಹಾಕ್ಕೋಬಹುದು. ಸೊ ಇವಾಗ ನೋಡಿ, ಇದಕ್ಕೆ ಒಂದು ಗ್ಲಾಸಷ್ಟು ಹಾಲನ್ನು ಸೇರಿಸಿ, ನೀವಿನ್ನೂ ಇದಕ್ಕೆ ಸ್ವಲ್ಪ ಕೊಬ್ಬರಿನೂ ಸೇರಿಸ್ಕೊಳ್ಳಿ, ಸಖತ್ ಟೇಸ್ಟಿಯಾಗಿರುತ್ತೆ ಇಷ್ಟ ಇರೋರು. ಇಲ್ಲಾಂದರೆ ನಾವು ಈ ಸಬ್ಜಾ ಸೀಡ್ಸ್ ಎಲ್ಲ ಸೇರಿಸೋದು, ನಾನೇನು ಅದೆಲ್ಲ ಆ್ಯಡ್ ಮಾಡ್ತಿಲ್ಲ. ತುಂಬ ಸಿಂಪಲ್ಲಾಗಿ ಜಸ್ಟ್ ಒಂದು ಫೈವ್ ಮಿನಿಟ್ಸ್ಗೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಂದ ತಕ್ಷಣ ನಮಗೆ ಒಂದು ಸಖತ್ ಟೇಸ್ಟಿ ಆದಂತಹ dry fruits milk shake ready ಆಗುತ್ತೆ. ಸೊ ಅದರ ಮೇಲೆ ಜಸ್ಟ್ ಸ್ವಲ್ಪ ಬಾದಾಮು, ಪಿಸ್ತಾ ಈ ರೀತಿ ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಗೋಡಂಬಿ ಸ್ವಲ್ಪ ನಿಮಗೆ ಕುಡಿಬೇಕಾದ್ರೆ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಸಿಂಪಲ್ಲಾಗಿ ಒಂದು ಐದು ನಿಮಿಷಕ್ಕೆ ಮನೆಗೆ ಬಂದವ್ರಿಗಾದರೂ ಮಾಡಿಕೊಡಿ, ಇಲ್ಲಾಂದರೆ ನೀವಾದರೂ ಮಾಡಿ ಕುಡಿದು ಟೇಸ್ಟ್ ನೋಡಿ ಸಖತ್ ಖುಷಿ ಆಗ್ತೀರಾ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಸಿಪಿನ ಟ್ರೈ ಮಾಡಿ, ಕಾಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you friends, bye.